ನಾವು Dhenukriya ಕಂಪನಿಯಿಂದ ಈಗ ತಪಸ್ವಿ ಅಂತ ಕೆಚ್ಚಲು ಬಾವು ಔಷಧಿ ಮಾಡ್ತಾ ಇದ್ದೀವಿ. ಈ ಔಷಧಿ ನಮಗೆ ಬಹಳ ಉಪಯೋಗ ಆಗಿದೆ. ಅದು ಕೆಚ್ಚಲು ಬಾವು ಬಂದ ತಕ್ಷಣ ನಾವು ಈ ಔಷಧಿಯನ್ನು ಕೆಚ್ಚಲಿಗೆ ತಕ್ಷಣ ಹಚ್ಚಿದ್ರೆ ಅದು control with in one hour ಅಷ್ಟರಲ್ಲೇ control ಬರುತ್ತೆ. ಮತ್ತಿರ್ಗ ಇದನ್ನ ನಾವು ಹೊರಗಡೆನೆ ಅಪ್ಲೈ ಮಾಡೋದು, ಏನು ಇಂಟರ್ನಲಿ ಏನು ಕೊಡಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಈ ಪ್ರಾಡಕ್ಟ್ನ ನೀವು ಚೆನ್ನಾಗಿ ಉಪಯೋಗಿಸ್ರಿ, ಇದರಿಂದ ಒಳ್ಳೆ ರಿಸಲ್ಟ್ ಬಂದಿದೆ. ಲೋಳೆ ಸರ ಮತ್ತು ನಿಂಬೆಹಣ್ಣನ್ನ ಏನು ಉಪಯೋಗಿಸ್ಬೋದೋ ಅದನ್ನ ಮಾಡಿದ್ರು ಅದು ತಾತ್ಕಾಲಿಕ, ಆದರೆ ಅದರಲ್ಲಿ ನಮಗೆ ಪೂರ್ತ ರಿಸಲ್ಟ್ ಬರೋದಿಲ್ಲ. ನೀವು ಈ ಸರ್ಟಿಫೈಡ್ ಆಯುಷ್ ಸರ್ಟಿಫೈಡ್ ತಪಸ್ವಿ ಪ್ರಾಡಕ್ಟ್ನ ಉಪಯೋಗಿಸೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಜೊತೆಗೆ ಇಲ್ಲಿ ನಾನು ಕೊಟ್ಟಿರುವಂಥ ಎಲ್ಲ ಫಾರ್ಮರ್ಸಲ್ಲೂ ರಿಸಲ್ಟ್ ಬಹಳ ಚೆನ್ನಾಗಿದೆ. ಅವರ ಹಸುಗಳಲ್ಲಿ ಮತ್ತಿರ್ಗ ಕೆಚ್ಚಲು ಬಾವು ರಿಪೀಟ್ ಆಗ್ತಾ ಇಲ್ಲ.